ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯಬೇಕೇ? ಅಶ್ವಿನಿಯ ರೂಪಕ್ಕೆ ಮರಳಾಗಿ ಅವಳನ್ನ ನನ್ನ ಹೆಂಡತಿಯಾಗಿ ಮಾಡ್ಕೊಂಡಿದ್ರು. ನನ್ನ ದಾಂಪತ್ಯ ಜೀವನ ಮಾತ್ರ ಸುಖವಾಗಿಲ್ಲ.
ಚಂದ್ರು, ಏನ್ ಹೇಳ್ತಾ ಇದೆಯಾ ಚಂದ್ರು? ಏನ ವಿಷಯ
ರವಿ, ನಿನ್ನ ಹತ್ರ ವಿಷಯ ಮುಚ್ಚಿಡಕ್ಕೆ ಸಾಧ್ಯವಿಲ್ಲ. ನಾವಿಷ್ಟು ದಿನ ಮದುವೆ ಆದ್ರು ಅಶ್ವಿನಿ ಮಾತ್ರ ತನ್ನ ದೇಹ ಸುಖ ನೀಡಲು ನಿರಾಕರಿಸ್ಬಿಟ್ರು. ಮನೆಯಲ್ಲಿ ಮಾತ್ರ ಗಂಡ ಹೆಂಡತಿ, ಆದ್ರೆ ಈ ಸಮಾಜದಲ್ಲಿ ಮಾತ್ರ ನಾವಿಬ್ರು ಬೇರೆ ಬೇರೆ ಕಣ.
ಏನ್ ಹೇಳ್ತಾ ಇದೀಯ ಚಂದ್ರು? ಅಶ್ವಿನಿ ನಿನ್ನಿಂದ ಸಂಸಾರ ನಡೆಸೋಕೆ ನಿರಾಕರಿಸ್ತಾ ಇದ್ದಾಳ.
ಹೌದು ಕಣ, ಯಾವುದೋ ರಥದ ನೆಪ ಹೇಳಿ ತನ್ನ ದೇಹ ಸುಖನ ನನ್ಗೆ ನೀಡ್ತಾ ಇಲ್ಲ ಕಣ.
ಅಶ್ವಿನಿ ನನ್ನ ಮೇಲಿರೋ ಪ್ರೀತಿನ ಇನ್ನು ಮರ್ತಿಲ್ಲ ಅಂತ ಕಾಣಿಸುತ್ತೆ.
ಹೇಗಾದ್ರೂ ಮನವೊಲಿಸಿ
ಹೇಗಾದ್ರೂ ಮಾಡಿ ಅಶ್ವಿನಿಯ ಮನವೊಲಿಸಿ ಚಂದ್ರನ ಜೊತೆ ಸಂಸಾರ ಜೀವನ ನಡೆಸ್ಬೇಕು ಅಂತ ಮಾಡ್ಲೇಬೇಕು.
ಏನೋ ಯೋಚನೆ ಮಾಡ್ತೀನಿ,
ಏನ್ ಹೇಳ್ತವರು?
ಏನು ಯೋಚನೆ ಮಾಡ್ತಾ ಇದ್ಯಾ?
ಏನಿಲ್ಲ ಕಣೋ, ನೀನು ಅಶ್ವಿನಿ ಒಂದ್ಗೂಡ್ಸೋ ವಿಚಾರವಾ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ನಾ ಮನೆಗೆ ಹೋಗ್ತೀನಿ, ನೀನ್ ಆಮೇಲೆ ಬಾರೋ.
ಬುದ್ಧಿ ಹೇಳ್ತೀನಿ.
ಅಶ್ವಿನಿಗೆ ಬುದ್ಧಿ ಹೇಳ್ತೀನಿ, ನೀನ್ ಆಮೇಲೆ ಬಾರೋ.
ಆಯ್ತು ಕಣ.
ರವಿ ಮಾತಿಗೆ
ರವಿ ಮಾತಿಗೆ ಮನ್ನಣೆ ನೀಡಿ ನನ್ನೊಂದಿಗೆ ದಾಂಪತ್ಯ ನೀಡಲು ಅಶ್ವಿನಿ ಒಪ್ಕೋತಾಳೆ ಅಂತ ಆತ್ಮವಿಶ್ವಾಸ ನನಗಿದೆ.
ನನಗಿದೆ.
ಚಂದ್ರ,
ರವಿಯ ಮೇಲೆ ನೀನು ರವಿಯ ಮೇಲೆ ನೀನಿಟ್ಟ ಆತ್ಮವಿಶ್ವಾಸ.
ಚಂದ್ರ, ನೀನು ರವಿಯ ಮೇಲೆ ಇಟ್ಟಿರುವ ಆತ್ಮವಿಶ್ವಾಸವೇ ನಿನ್ನನ್ನ ಬಲಿ ತಗಲ್ತೆ ಅನ್ನೋದಕ್ಕೆ ಯಾವ ಕಾರಣಕ್ಕೂ ಮರಿಬೇಡ.
ನನ್ನ ಸ್ನೇಹಿತನ ವಿಚಾರದಲ್ಲಿ ಯಾಕೆ ಈ ತರ ಮಾತಾಡ್ತಾ ಇದೀಯಾ?
ಚಂದ್ರ, ನಾನು ನಿನ್ನ ಒಬ್ಬ ಹಿತ ಚಿಂತಕ. ನೀವಿಬ್ರು ಮಾತಾಡ್ತಾರೋ ವಿಚಾರನ ನಾನು ಕೇಳಿಸ್ಕೊಂಡೆ. ನಿನ್ನ ಹೆಂಡತಿ ನಿನ್ ಜೊತೆನಲ್ಲಿ ದಾಂಪತ್ಯ ಜೀವನಕ್ಕೆ ಏಕ್ ಓದ್ಕೊಳ್ತಾ ಇಲ್ಲ ಅನ್ನುವಂಥ ವಿಚಾರ ನಿನಗ್ ಗೊತ್ತಿಲ್ಲ. ನಿನ್ನ ಹೆಂಡತಿ ಪತಿವ್ರತೆ ಅಂತ ತಿಳ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ.
ನೀ ಹೇಳ್ತಾರ ಮಾತು ಅರ್ಥನೇ ಗೊತ್ತಾಗ್ತಾ ಇಲ್ಲ ನಂಗೆ. ನನ್ನ ಹೆಂಡತಿ ಅಶ್ವಿನಿ, ನನ್ನ ಸ್ನೇಹಿತ ರವಿ
ನಿನ್ನ ಕಣ್ಣಿಗೆ ಮಣ್ಣೆರಚುವ ಮಿತ್ರ ದ್ರೋಹಿಗಳು.
ನಾನ್ ನಂಬಲ್ಲ.
ಸತ್ಯ ಎಂದಿದ್ರು ಕಹಿನೇ. ನಿನ್ನ ಹೆಂಡತಿ ಅಶ್ವಿನಿ, ನಿನ್ನ ಸ್ನೇಹಿತ ರವಿ ಅಮರ ಪ್ರೇಮಿಗಳು.
ಇಲ್ಲ, ನಾನ್ ನಂಬಲ್ಲ.
ನಂಬಲೇಬೇಕು. ಸತ್ಯ ಎಂದಿದ್ರು ಕಹಿನೇ.
ಅಶ್ವಿನಿ ರವಿ ಅಮರ ಪ್ರೇಮಿಗಳಾಗಿದ್ರೆ ರವಿ ಯಾಕೆ ಅಶ್ವಿನಿನ ನನ್ನೊಂದಿಗೆ ಮದುವೆ ಮಾಡ್ಕೊಡ್ತಿದ್ನ?
ತನ್ನ ಸ್ವಾರ್ಥಕ್ಕಾಗಿ ನಿನ್ನ ಸರ್ವ ಆಸ್ತಿಯನ್ನು ಅಶ್ವಿನಿ ಕಡೆಯಿಂದ ತನ್ನ ಕೈವಶ ಮಾಡಿಕೊಳ್ಳೋದಕ್ಕಾಗಿ ಅಶ್ವಿನಿ ನಿನ್ನಗೆ ದೇಹ ಸುಖವನ್ನ ನೀಡಲು ನಿರಾಕರಿಸ್ತಾ ಇದ್ದಾಳೆ. ನೀನು ಅಂತ ನೈವಂಚಕರಿಂದ ನೀನು ದೂರ ಇರ್ಬೇಕು ಅಂತಂದ್ರೆ ನೀನು ಅವ್ರನ್ನ ಮುಗಿಸ್ಲೇಬೇಕು.
ನಾನು ಅವರು ಕೊಲೆ ಮಾಡ್ಬೇಕಾ?
ನೀನು ಬದುಕ್ಬೇಕೆಂಬ ಆಸೆ ಇದ್ರೆ ನೀನು ಅವ್ರ ಕೊಲೆ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಅವರಿಬ್ರು ರಚಿಸಿರುವ ಚಕ್ರದಲ್ಲಿ ಸಿಲುಕಿ ನೀನು ಸಾಯ್ತೀಯ. ಯೋಚನೆ ಮಾಡು, ಡಿಸೈಡ್ ಮಾಡು.
ಎಸ್, ಆ ಕಾಳಿಂಗ ಹೇಳೋ ಮಾತು ಸತ್ಯ.
ಆ ಪಾಪಿಗಳನ್ನು ಬದುಕಲ್ಬಿಟ್ರೆ
ಆ ಪಾಪಿಗಳನ್ನ ಬದುಕಿರೋಕ್ ಬಿಟ್ರೆ
ನನ್ಗೆ
ನನ್ಗೆಂದೂ ಉಳಿಗಾಲ ಇಲ್ಲ. ಅಶ್ವಿನಿ, ರವಿ, ನಿಮ್ಮನ್ನು ಹಿತೈಷಿಗಳೆಂದು ನಂಬಿದಕ್ಕೆ
ನಾನು ದ್ರೋಹ ಮಾಡ್ದೆ.
ನನಗ್ ದ್ರೋಹ ಮಾಡಿದ್ರ?
ನಿಮ್ಮಂತ ದ್ರೋಹಿಗಳ ಎತ್ತ ಬಂದ್ಬಿಡಿ.
ನಿಮ್ಮಂತ ದ್ರೋಹಿಗಳನ್ನ ಈ ಭೂಮಿ ಮೇಲೆ ಉಳ್ಸಲ್ಲ, ಉಳ್ಸಲ್ಲ.
ಈ ಭೂಮಿ
ಹೋ ರವಿ, ಬನ್ನಿ. ಅಂದಹಾಗೆ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ಆದ್ರೆ ನೀನು ಚಂದ್ರನ ಜೊತೆ ನಡ್ಕೊತಾ ಇರೋ ರೀತಿ ಸ್ವಲ್ಪನೂ ಸರಿ ಇಲ್ಲ. ಆದ್ರೆ ಚಂದ್ರ ಮಾತ್ರ ಮೋಸ ಮಾಡ್ಬೇಡ.
ರವಿ, ಏನ್ ಮಾತಾಡ್ತಾ ಇದ್ದೀರಾ? ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಅದೇ ಯಾಕೆ ಸಾಧ್ಯ ಇಲ್ಲ ಅಶ್ವಿನಿ? ಹೇಳು ಅಶ್ವಿನಿ, ಹೇಳು.
ಅದನ್ನ ಅದನ್ನ ನಾನೇ ಎಸ್ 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 ತನ್ನ ಸಿಂಧೂರ ಮಾಂಗಲ್ಯ ಉಳಿಸಿಕೊಳ್ಳೋದಕ್ಕಾಗಿ ಚಂದ್ರುಗೆ ತನ್ನ ದೇಹ ಸುಖ ನೀಡ್ತಾ ಇಲ್ಲ.
ನೋ, ನೆವರ್. ಏನ್ ಹೇಳ್ತಾ ಇದ್ದೀರ ಡಾಕ್ಟರ್?
ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಅಶ್ವಿನಿ ತನ್ನ ಮಾತಿಗೆ ಕಟ್ಟಿಬಿಟ್ಟು ಚಂದ್ರುಗೆ ತನ್ನ ದೇಹ ಸುಖ ನೀಡಿಲ್ಲ.
ಅಂದ್ರೆ ನಿಮ್ ಮಾತಿನ ಅರ್ಥ
ಅಂದರೆ ಚಂದ್ರು ಏನೇ ಸುಖ ಬಯಸಿದರೆ ಆ ಚಂದ್ರುಗೆ ಗಂಡಾಂತರ
ಅದೇನು ಹೇಳಿ ಡಾಕ್ಟರ್?
ಹೇಳ್ತಿದ್ರು. ಚಂದ್ರುಗೆ ಮೂತ್ರಕೋಶದಲ್ಲಿ ಕ್ಯಾನ್ಸರ್ ಇದೆ.
ಇಲ್ಲ, ನಾನಿದೆ ನಂಬಲ್ಲ
ನಂಬಬೇಕು ಡಾಕ್ಟರ್ ನಾನು ಸುಳ್ಳು ಹೇಳ್ತೀನಿ. ಅವಳ ವಿಷಯ ನಾನು ಚಂದ್ರು ತಿಳಿಸಿಲ್ಲ. ಸದ್ಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಸಮಯ ಬಂದಾಗ ನಾನೇ ಚಂದ್ರು ತಿಳಿಸ್ತೀನಿ.
ಡಾಕ್ಟರ್. ಇಂಥ ಕಾಯಿಲೆ ಇಲ್ಲ ಅಂತ ಮೊದಲೇ ತಿಳಿಸಿದ್ರೆ ಚಂದ್ರಿಗೂ ಅಶ್ವಿನಿಗೂ ಮದುವೆ ಮಾಡಿಸ್ತಾ ಇರಲಿಲ್ಲ. ಎಂತ ಅನಾಹುತ ನಡೆದಾಗಿದೆ ಚಂದ್ರು ಬಾಳಲ್ಲಿ.
ನೋಡಿ, ಚಂದ್ರು ರಿಪೋರ್ಟ್ ನೋಡಿ ವಿಷ ಕೊಟ್ಟು ಮದುವೆ ಮನೆ ಬಂದೆ. ಬಟ್ ಚಂದ್ರು ಅಶ್ವಿನಿಗೆ ತಾಳಿ ಕಟ್ಟಿಬಿಟ್ಟಿದ್ದ. ನಾನೇ ಅಶ್ವಿನಿ ಕರೆದು ವಿಷಯ ತಿಳಿಸಿ ಯಾವುದೇ ಕಾರಣಕ್ಕೂ ಚಂದ್ರುಗೆ ದೇಹ ಸುಖ ನೀಡಬೇಡ ಅಂತ ತಿಳಿಸಿದೆ.
ಎಂತ ಅನಾಹುತ ನಡೆದೋಗಿದೆ. ಅಶ್ವಿನಿ, ನಾನೇ ಕಾರಣ ಅಶ್ವಿನಿ, ನಾನೇ ಕಾರಣ.
ರವಿ, ಈಗಂತೂ ಏನು ಪ್ರಯೋಜನ ಇಲ್ಲ. ನಮ್ಮ ಹಣೆಯಲ್ಲಿ ಏನ್ ಬರ್ದಿದ್ಯೋ ನಾವ್ ಅದನ್ನ ಅನುಭವಿಸ್ಬಿಡ್ಬೇಕು. ಆದ್ರೆ ನನ್ನ ಗಂಡನಿಂದ ನನಗೆ ಸುಖ ಬೇಕಾಗಿಲ್ಲ. ನನ್ನ ಕೊರಳಲ್ಲಿರೋ ಮಾಂಗಲ್ಯ, ಹಣೆಯಲ್ಲಿರೋ ಸಿಂಧೂರ, ಕೈಯಲ್ಲಿರೋ ಬಳೆ ಯಾವಾಗ್ಲೂ ಶಾಶ್ವತವಾಗಿರ್ಬೇಕು ಅಂತಾನೇ ನಾನ್ ಬೇಡ್ಕೊಳ್ಳೋದು.
ಡಾಕ್ಟರ್, ಚಂದ್ರು ಗುಣಮುಖ ಆಗಲು ಬೇರೆ ದಾರಿನೇ ಇಲ್ವಾ?
ದಾರಿ ಇದೆ. ರವಿ, ಚಂದ್ರಗೆ ಕ್ಯಾನ್ಸರ್ ತಾನೇ ಆರಂಭವಾಗಿದೆ. ಚಂದ್ರಗೆ ಆಪರೇಷನ್ ಮಾಡಿದ್ರೆ ಗುಣಮುಖವಾಗ್ಬೋದು, ಇಲ್ಲ ಆಗದೇನೆ ಇರ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಈ ವಿಷಯನ ಚಂದ್ರಗೆ ತಿಳಿಸ್ಬೇಡಿ. ಟೈಮ್ ಬಂದಾಗ ನಾನೇ ತಿಳಿಸ್ತೀನಿ.
ಇಲ್ಲ ಡಾಕ್ಟರ್, ಯಾವುದೇ ಕಾರಣಕ್ಕೂ ಚಂದ್ರುಗೆ ಈ ವಿಷಯನ ತಿಳಿಸಲ್ಲ.
ಓಕೆ, ನೀವಿಷ್ಟು ಭರವಸೆ ಕೊಟ್ಟರೆ ಸಾಕು. ಅಶ್ವಿನಿ, ನೀ ಧೈರ್ಯವಾಗಿರಮ್ಮ. ರವಿ, ನಾನು ಬರ್ತೀನಿ.
ಸರಿ, ಆಯ್ತು ಆಯ್ತು, ಹೋಗಿ ಬನ್ನಿ ಸರ್. ಅಶ್ವಿನಿ, ಈ ನಿನ್ನ ಹಣೆಯಲ್ಲಿ ಸಿಂಧೂರವು ದಿನ ದಿನವೂ ನಗ್ನಗ್ತಾ ಇರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ನಿನ್ನ ಮುತ್ತೈದೆ ಸ್ಥಾನ ಮುತ್ತೈದೆ ಸ್ಥಾನವಾಗಿ ಅವಳಿಲ್ಲಿ. ಬರ್ತೀನಿ ಅಶ್ವಿನಿ, ಬರ್ತೀನಿ.
ನಿಜವೆಂದು ನಂಬ್ಕೊಂಡು ನಾನೆಂತ ತಪ್ಪು ಮಾಡ್ತಿದ್ದೆ? ರವಿನಿ ರವಿ ಅಶ್ವಿನಿ, ನೀವೆಂತ ತ್ಯಾಗ ಜೀವಿಗಳು. ಒಂದ್ ವೇಳೆ ನಾ ಸತ್ತೋದ್ರೆ ನನ್ನ ಅಶ್ವಿನಿ ವಿಧವೆ ಆಗಿ ಬಾಳ್ಬೇಕಾಗುತ್ತೆ. ಅವಳು ವಿಧವೆ ಆಗಿ ಬಾಳಬಾರ್ದು, ಮುತ್ತೈದೆಯಾಗೆ ಇರ್ಬೇಕು. ಅಶ್ವಿನಿ, ಅಶ್ವಿನಿ,
ಚಂದ್ರು ಬನ್ನಿ.
ಎಲ್ಲ ವಿಷಯ ತಿಳಿತು.
ಅಶ್ವಿನಿ, ಎಲ್ಲ ವಿಷಯ ತಿಳಿಯಿತು. ನೀವು ರವಿ ಮಾತಾಡದ್ದ ನಾನು ಕಿವಿಯಾರ ನಾನು ಕೇಳಿಸ್ಕೊಂಡೆ. ನೋಡು,
ನಾನೊಂದು ನಿರ್ಧಾರ ಮಾಡಿದ್ದೀನಿ.
ನಾವೊಂದು ನಿರ್ಧಾರ ಮಾಡಿದ್ದೀನಿ.
ಆ ನಿರ್ಧಾರಕ್ಕೆ ನೀನು
ಆ ನಿರ್ಧಾರಕ್ಕೆ ನೀನು ಬದ್ಧನಾಗಿರ್ಬೇಕು.
ಬದ್ಧನಾಗಿರ್ಬೇಕು. ಅಕಸ್ಮಾತ್ ನಾನೇನಾದ್ರು
ಅಕಸ್ಮಾತ್ ನಾನು ಆಪರೇಷನ್ ಏನಾರ ಸತ್ರೆ
ನೀನು ರವಿನ ಕೈ ಹಿಡಿದು ಬಾಳ್ಬೇಕು.
ನೀನು ರವಿನ ಕೈ ಹಿಡಿದು ಬಾಳ್ಬೇಕು.
ಏನ್ ಮಾತಾಡ್ತಾ ಇದ್ದೀರಾ ನೀವು ನೋಡಿ, ನಿಮ್ಗೆ ವಿಷಯ ಗೊತ್ತಾದ್ರೂ ಅಷ್ಟೇನೆ, ಆಪರೇಷನ್ ಆದ್ರೆ ಖಂಡಿತ ನೀವು ಹುಷಾರಾಗ್ತೀರ ಅಂತ ಡಾಕ್ಟರ್ ಹೇಳಿದಾರೆ ರೀ.
ಡಾಕ್ಟರ್ ಹೇಳೋ ಮಾತೆಲ್ಲ ನಂಬಲೇಬೇಕು, ಆದ್ರೆ
ನಂಬಲೇಬೇಕು. ನನ್ನ ಮಾತನ್ನ ನೀನು ನೆರವೇರಿಸಲೇ.
ನನ್ನ ಮಾತನ್ನ ನೀನು ನೆರವೇರಿಸಲೇಬೇಕು.
ನನ್ನ ಸ್ನೇಹಿತರಿಗೆ ವಿಷಯ
ನನ್ನ ಸ್ನೇಹಿತನಿಗೆ ಈ ವಿಷಯ ತಿಳಿಸಿ ಒಪ್ಪಿಸ್ತೀನಿ.
ಒಪ್ಪಿಸ್ತೀನಿ. ನನ್ನ ಮಾತನ್ನ ನೆರವೇರಿಸ್.
ನನ್ನ ಮಾತನ್ನ ನೆರವೇರಿಸ್ತೇ ನೆರವೇರಿಸ್ತಾನೆ.
ನಾನು ಬರ್ತೀನಿ ಅಶ್ವಿನಿ, ನಾನು ಬರ್ತೀನಿ.
ನಾನು ನೀನ್ ಬರ್ತೀನಿ ಅಶ್ವಿನಿ, ಬರ್ತೀನಿ.
ಏಯ್ ಏಯ್ ಬೇಡಿ ಬೇಡಿ ಏಯ್ ಬೇಡಿ ಬೇಡಿ ಬೇಡಿ.
ಬೇಡಿ ಅನ್ಬೇಡ.
ಕರ್ಣ, ನಿನ್ ಶಿಕ್ಷೆ
ಕರ್ಣ, ನಿನ್ ಶಿಕ್ಷೆ ಅವಧಿ ಮುಗ್ದಿದೆ. ಇನ್ಮೇಲಾದ್ರೂ ನಿನ್ ಜೀವನದಲ್ಲಿ ಕೈಗಟಗಳನ್ನ ಮರ್ತು ಒಳ್ಳೆ ಮನುಷ್ಯನಾಗಿ ಬಾಳು.
ಸರ್, ನಾನು ನನ್ನ ಜೀವನದಲ್ಲಿ ಅನಿವಾರ್ಯವಾಗಿ ಕಳ್ಳತನ ಮಾಡಬೇಕಾಯ್ತು. ಅದು ನನ್ನ ತಂಗಿಯ ಕಣ್ಣೀರೊರೆಸಲು ನಾನು ಅಪರಾಧಿ ಆದೆ. ಆ ವಿಧಿ ನನ್ನ ಹಣೆ ಬರದಲ್ಲಿ ಕಷ್ಟದ ಕಡಲಲ್ಲಿ ಮುಳುಗಲಿ ಅಂತ ಬರ್ಬಿಟ್ಟಿದ್ದಾನೆ. ಏನ್ ಮಾಡ್ಲಿ ಸರ್, ಅನುಭವಿಸಲೇಬೇಕಲ್ಲ.
ಕರ್ಣ ಒಳ್ಳೆ ವ್ಯಕ್ತಿ.
ಸರ್, ಈ ಕರ್ಣ ತುಂಬಾ ಒಳ್ಳೆ ವ್ಯಕ್ತಿ.
ಸ್ನಾನ ಮಾಡ್ಬೇಕು ಅಂತ ಏನ್ ಮಾಡಿ.
ಕಳ್ತನ ಮಾಡ್ಬೇಕು ಅಂತ ಏನು ಮಾಡ್ಲಿಲ್ಲ.
ಕರ್ಣ, ಈ ರವಿ ಸಿಕ್ಕಿರೋದು. ಕರ್ಣ ಮಾತಾಡಿ.
ಕರ್ಣ, ಈ ರವಿ ಸಿಕ್ಕಿರೋದು ನಿಮ್ಮ ನಿಮ್ಮ ಅದೃಷ್ಟವಂತ.
ಹೌದು ಸರ್, ನನಗೆ ಪ್ರಾಣ ಪ್ರಾಣ ಕೊಡೋ ಸ್ನೇಹಿತ ಅಂದ್ರೆ ನೀನೊಬ್ಬನೇ ಸರ್.
ನನಗೆ ಪ್ರಾಣ. ಬರ್ತೀನಿ ಸರ್,
ಬರ್ತೀನಿ ಸರ್,
ನೋಡಿ, ಜೈಲಿಗೆ ಬಂದಾಗ್ಲಾಗ್ಲಿ ಪೊಲೀಸ್ ಸ್ಟೇಷನ್ ಬಂದಾಗ್ಲಿ ಯಾವತ್ತು ಬರ್ತೀನಿ ಅಂತ ಹೇಳ್ಬಾರ್ದು, ಹೋಗ್ತೀನಿ ಅಂತ ಹೇಳ್ಬೇಕು.
ಹೋಗ್ತೀನಿ.
ಹೋಗ್ತೀನಿ sir.
Thank you thank you sir.
Okay,
Ravi, thank you sir.
Thank you sir.
ನಿಮ್ಮ ಉಪಕಾರ
ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ.
ಆಯ್ತು
ಸರ್.
ಹೋಗ್ತೀನಿ ಸರ್.
ಆಯ್ತು, ಹೋಗಿ ಬನ್ನಿ.